ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. S R H versus D C. ಅಬ್ಬ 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 ಅಬ್ಬ, ಎಂಥ ಮ್ಯಾಚು ಗುರು! ಇಲ್ಲಿ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ಗುರು. ಈ ಸೀಸನ್ ಸನ್ರೈಸ್ ಹೈದರಾಬಾದ್ ನೆಕ್ಸ್ಟ್ ಲೆವೆಲ್ನಲ್ಲಿ ಆಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಇಪ್ಪತ್ತು ಓವರ್ನಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಅರವತ್ತ ಆರು ರನ್ನು ಗುರು ಹೊಡೆದಿದ್ದು ಡಿ ಸಿ ವಿರುದ್ಧನೂ ಕೂಡ. ಇವ್ರೇನ್ ಗುರು ಟೂ ಫಿಫ್ಟಿ ಪ್ಲಸ್ ಸ್ಕೋರ್ನ ನೂರ ಐವತ್ತು ರನ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಹೆಂಗೆ ಒಂದು ಗೊತ್ತಾಗ್ತಾನೆ ಇಲ್ಲ ಗುರು. ಟ್ರಾವಿಸ್ Head ಮೂವತ್ತೆರಡು ಬಾಲ್ಗೆ ಎಂಬತ್ತೊಂಬತ್ತು, ನಾಲ್ಕು ಫೋರ್ ಅಲ್ಲ ಗುರು, ಹನ್ನೊಂದು ಫೋರು, ಆರು ಸಿಕ್ಸು, ಇನ್ನೂರ ಎಪ್ಪತ್ತೆಂಟು ಸ್ಟ್ರೈಕ್ ರೇಟ್. ಯಪ್ಪ, ಎಂಥ ವ್ಯಕ್ತಿ ಗುರು ಇವರು. ಈ ಸೀಸನ್ ಇಂಥ ಫಾರ್ಮ್ನಲ್ಲಿದ್ದಾರೆ, ಒಂಥರ ರೆಡ್ ಹಾಟ್ ಫಾರ್ಮ್. ಯಾರು ಕೂಡ ಬೌಲರ್ಸ್ ಇವ್ರ ಹತ್ರಕ್ಕೆ ಹೋಗ್ಬಾರ್ದು, ಹೋದ್ರೆ ಹೊಡೆಸ್ಕೊಂಡ್ಬಿಡ್ತೀರಾ ಗುರು ಅಂತ ಪಿಚ್ ಆಗ್ಬಿಟ್ಟಿದೆ. ಸನ್ರೈಸ್ ಹೈದರಾಬಾದ್ ತಂಡ ಯಾವ ಪಿಚ್ಗೆ ಹೋದ್ರು ಹೊಡಿತಾ ಇದ್ದಾರೆ ಗುರು, ನಾಯಿ ಹೊಡೆದಂಗೆ ಹೊಡಿತಿದ್ದಾರೆ. ಇನ್ನು ಶರ್ಮಾಜಿ ಅವರು ಹೊಡೆದಿರೋದು ಹನ್ನೆರಡು ಬಾಲ್ಗೆ ನಲವತ್ತ ಆರು ರನ್ನು ಗುರು. ಇನ್ನೊಂದೇ ಒಂದು ಫೋರ್ ಹೊಡೆದಿದೆ, ಫಾಸ್ಟೆಸ್ಟ್ ಫಿಫ್ಟಿ ಕೂಡ ಆಗಿರೋದು ಈ ಸೀಸನ್ದು. ಈ ವ್ಯಕ್ತಿ ಹೊಡೆದಿರೋದು ಆರು ಸಿಕ್ಸು, ಎರಡು ಫೋರು, ಮುನ್ನೂರ ಎಂಬತ್ತ ಮೂರು ಸ್ಟ್ರೈಕ್ ರೇಟು. ಎಂತ ಗುರು ಅಭಿಷೇಕ್ ಶರ್ಮಾ ಅವರು ಬೇರೆ ಲೆವೆಲಲ್ಲೇ ಆಡ್ತಾ ಇದ್ದಾರೆ. ಇನ್ನು ಮಾರ್ಕರಮ್ಮಿಂದ ಏರ್ಕೊಳ್ಳುವಂಥ ಪ್ರದರ್ಶನ ಕೊಡೋಕ್ಕಾಗೋದಿಲ್ಲ, ಒಂದು ರನ್ಗೆ ಔಟ್ ಆದ್ರೆ. ಕ್ಲಾಸನ್ ಎಂಟು ಬಾಲ್ಗೆ ಹದಿನೈದು ರನ್, ಎರಡು ಸಿಕ್ಸು, ನೂರ ಎಂಬತ್ತೇಳು ರನ್. ಏನು ಇವರು ಬಂದ್ ಬಂದವರೆಲ್ಲ ಚಚ್ಬಿಟ್ಟು ಹೋಗಿದ್ದಾರೆ. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ಇಪ್ಪತ್ತೇಳು ಬಾಲ್ಗೆ ಮೂವತ್ತೇಳು ರನ್, ಎರಡು ಫೋರ್, ಎರಡು ಸಿಕ್ಸು, ನೂರ ಮೂವತ್ತೇಳು ಸ್ಟ್ರೈಕ್ ರೇಟ್. ಆದ್ರೆ ಇನ್ನು ಶಾಬಾಜ್ ಅಹಮದ್ ನಮ್ಮ ಆರ್ ಸಿ ಬಿಯ ಮಾಜಿ ಆಟಗಾರ ಇಪ್ಪತ್ತೊಂಬತ್ತು ಬಾಲ್ಗೆ ಐವತ್ತ ಒಂಬತ್ತು ರನ್, ಎರಡು ಫೋರ್, ಐದು ಸಿಕ್ಸು. ಇವ್ರು ಏನ್ ಗುರು ಆರ್ ಸಿ ಬಿ ಬಿಟ್ಟು ಹೋದ್ಮೇಲೆ ಈ ರೇಂಜಿಗೆ ಆಡ್ತಿದ್ದಾರೆ. ಇವತ್ತಿನ ಮ್ಯಾಚ್ ನಲ್ಲಿ ಇಬ್ರು ಫಿಫ್ಟಿ ಪ್ಲಸ್ ಯಾರು ಹೊಡೆದಿದ್ದಾರೆ. ಅವರಿಬ್ರು ಕೂಡ ಎಕ್ಸ್ ಆರ್ ಸಿ ಬಿ ಆಟಗಾರರೇ ಅನ್ನೋದು ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಕೂಡ ಹೇಳ್ಬಹುದು. ಇನ್ನೂರ ಮೂರು ಸ್ಟ್ರೈಕ್ ರೇಟ್ ನಲ್ಲಿ ಹೊಡೆದಿರೋದು ಶಬಾಜ್ ಅಹಮದ್. ಜೊತೆಗೆ ಅಬ್ದುಲ್ ಸಮದ್ ಎಂಟು ಬಾಲ್ಗೆ ಹದಿಮೂರು ರನ್, ಒಂದು ಫೋರ್, ಒಂದು ಸಿಕ್ಸ್, ನೂರ ಅರವತ್ತೆರಡು ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟ್ ಬೀಸಿ ಇನ್ನೂರ ಅರವತ್ತಾರು ರನ್ಗೆ ಏಳು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರ್ನಲ್ಲಿ ಗಳಿಸ್ಕೊಂಡಿದ್ದಾರೆ ಗುರು. ಇನ್ನೂರ ಅರವತ್ತಾರು ರನ್ ಏನ್ ಗುರು, ಟೂ ಫಿಫ್ಟಿ ಪ್ಲಸ್ ಸ್ಕೋರ್ ನ ಈ ರೇಂಜ್ ರುಪ್ತಾ ಬಿದ್ದಿದ್ದಾರೆ. ಸೊ ವಾಷಿಂಗ್ಟನ್ ಸುಂದರ್ ಬಾಲೆ ಸಿಗೋದಿಲ್ಲ ಗುರು ಆಡೋಕೆ, ಅವ್ರನ್ನು ಕೂಡ ಎಕ್ಸ್ ಆಟಗಾರನೇನೆ ಆರ್ ಸಿ ಬಿ ತಂಡದ ಪರವಾಗಿ ಹೇಳಿದ್ರೆ. ಸೊ ಇನ್ನು ಬೌಲಿಂಗ್ ಅಟ್ಯಾಕ್ ನ ನೋಡೋದಾದ್ರೆ ಖಲೀಲ್ ಅಹಮದ್ ಅವರು ಹಾಫ್ ಸೆಂಚುರಿನ ಹೊಡೆದಿದ್ದಾರೆ. ಮೂರು ಓವರ್ಗೆನೆ ಐವತ್ತು ರನ್ನ ಹೊಡೆಸ್ಕೊಂಡಿದ್ದಾರೆ, ಐವತ್ತೊಂದು ರನ್ ಗುರು, ಒಂದೇ ಒಂದು ವಿಕೆಟ್ ಕೂಡ ಏನ್ ಇಲ್ವೇ ಇಲ್ಲ. ಇನ್ನು ಲೋಕೇಶ್ ಯಾದವ್ ಎರಡು ಓವರಿಗೇನೆ ನಲವತ್ತೊಂದು ರನ್ ಗುರು, ಇಪ್ಪತ್ತು ರನ್ ಓವರ್ಗೆ ಇಪ್ಪತ್ತು ರನ್ ಗುರು. ಇನ್ನು ಏ ನಟರಾಜ್ ಜೈ ಮೂರು ಓವರಿಗೆ ಮೂವತ್ತೊಂದು ರನ್, ಪರವಾಗಿಲ್ಲ ಗುರು. ಇವರು ಬೌಲಿಂಗ್ ಲೈನಪ್ ನಲ್ಲಿ ಇವತ್ತು ಸಾಲಿಡ್ ಆಗಿ ಕಾಣಿಸಿರೋದಂದ್ರೆ ಈ ವ್ಯಕ್ತಿ. ಜೊತೆಗೆ ಕುಲ್ದೀಪ್ ಯಾದವ್ ನಾಲ್ಕು ಓವರ್ಗೆ ಐವತ್ತೈದು ರನ್, ನಾಲ್ಕು ವಿಕೆಟ್, ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಎಕನಾಮಿಕ್. ಇವ್ರದ್ದು ಕೂಡ ಹಾಫ್ ಸೆಂಚುರಿನೇ ಹೊಡ್ಕೊಂಡಿದ್ದಾರೆ. ಇನ್ನು ಎಂ ಕುಮಾರ್, ಮುಖೇಶ್ ಕುಮಾರ್ ನಾಲ್ಕು ಅಲ್ಲ ನಾಲ್ಕು ಓವರ್ಗೆ ಐವತ್ತ ಏಳು ರನ್, ಒಂದು ವಿಕೆಟ್ನ ತಗೊಂಡೋಗಿದ್ದಾರೆ. ಇವರು ಕೂಡ ಹಾಫ್ ಸೆಂಚುರಿ ಗುರು. ಎಂತ ಗುರು! ಇನ್ನು ಅಕ್ಷರ್ ಪಟೇಲ್ ಬೌಲಿಂಗ್ ಲೈನಪ್ನಲ್ಲಿ ಈ ವ್ಯಕ್ತಿ ಬೆಸ್ಟ್ ಗುರು. ಇವತ್ತಿನ ಫಾರ್ಮ್ನಲ್ಲಿ ನೋಡೋದಾದ್ರೆ ನಾಲ್ಕು ಓವರ್ಗೆ ಇಪ್ಪತ್ತೊಂಬತ್ತು ರನ್, ಒಂದು ವಿಕೆಟ್, ಏಳು ಪಾಯಿಂಟ್ ಇಪ್ಪತ್ತೈದು ಎಕನಾಮಿಕ್ ರೇಟ್ನಲ್ಲಿ ಆಡಿರೋದು. ಬಟ್ ಡಿ ಸಿ ತಂಡದ ಪರವಾಗಿ ನೋಡೋದಾದ್ರೆ ಓಪನಿಂಗ್ನಲ್ಲಿ ಪೃಥ್ವಿ ಶಾ ಬಂದ ತಕ್ಷಣ ಬೌಂಡ್ರಿಗಳ ಸುರಿಮಳೆನ ಇಳಿಸಿದ್ರು. ನಾಲ್ಕು ಬಾಲ್ಗೆ ನಾಲ್ಕು ಬೌಂಡ್ರಿನ ಹೊಡೆಯೋದ್ರ ಮೂಲಕ ಮುನ್ನೂರ ಇಪ್ಪತ್ತು ಸ್ಟ್ರೈಕ್ ರೇಟ್ನಲ್ಲಿ ಆಡ್ತಾ ಇದ್ರು. ಬಟ್ ಐದನೇ ಬಾಲ್ ಮಿಸ್ ಆಗಿ ಬ್ಯಾಟ್ ತಿರುಗಿ ಔಟ್ ಆಗ್ಬಿಡ್ತಾರೆ ಗುರು. ಇಲ್ಲಾಂದ್ರೆ ಈ ಮ್ಯಾಚ್ ಬೇರೆ ತಿರುವು ಪಡ್ಕೊಳ್ಳೋದು ಖಂಡಿತ. ಇನ್ನು ಡೇವಿಡ್ ವಾರ್ನರ್ ಅಂತ ಹೇಳ್ಕೊಳ್ಳೋಂಥ ಫಾರ್ಮ್ ನಲ್ಲಿ ಏನ್ ಕಾಣಿಸ್ತಾ ಇಲ್ಲ ಗುರು. ಮೂರ್ ಬಾಲ್ಗೆ ಒಂದೇ ರನ್ ಔಟು. ಇನ್ನು ಈ ಆಸ್ಟ್ರೇಲಿಯನ್ ಯಂಗ್ ಸ್ಟಾರ್ ಎಂತ ಆಟ ಗುರು ಇವ್ರದ್ದು, ಎಂ ಸಿ ಗುರ್ಕ್ ಅವ್ರದ್ದು. ಈ ವ್ಯಕ್ತಿ ಬೇರೆ ಪ್ಲಾನೆಟ್ ಇಂದ ಬಂದವ್ರ ರೀತಿನೇ ಆಡಿದರೆ ಗುರು. ಹದಿನೆಂಟು ಬಾಲ್ಗೆ ಅರವತ್ತ ಐದು ರನ್, ಐದು ಫೋರ್, ನಾಲ್ಕು ಸಿಕ್ಸ್ ಅಲ್ಲ ಗುರು, ಏಳು ಸಿಕ್ಸ್ ನ ಹೊಡೆದಿರೋದು. ಮುನ್ನೂರ ಅರವತ್ತ ಒಂದು ಸ್ಟ್ರೈಕ್ ರೇಟ್ ನಲ್ಲಿ ಆಡಿರೋದು ಇವತ್ತಿನ ಮ್ಯಾಚ್ ನಲ್ಲಿ. ಎಂತ ಯಂಗ್ಸ್ಟರ್ ಗುರು ಇವರು. ಖಂಡಿತ ಗ್ಲೆನ್ ಮ್ಯಾಕ್ಸ್ವೆಲ್ ಇವ್ರಿಗೆ ಅಪ್ರಿಶಿಯೇಟ್ ಮಾಡಿದ್ರು. ಇನ್ನು ಎ ಪೊರೆಲ್ ಇಪ್ಪತ್ತೆರಡು ಬಾಲಿಗೆ ನಲವತ್ತೆರಡು ರನ್, ಏಳು ಫೋರ್, ಒಂದು ಸಿಕ್ಸ್, ನೂರ ತೊಂಬತ್ತು ಸ್ಟ್ರೈಕ್ ರೇಟು. ಅದ್ ಬಿಟ್ರೆ ಪಂತ್ ಕೊನೆಯವರೆಗೂ ನಿಂತು ಆಡೋಕ್ಕಾಗೋದಿಲ್ಲ. ಯಾಕೆಂದ್ರೆ ಹತ್ತೊಂಬತ್ತನೇ ಓವರ್ ಒಂದು ಬಾಲ್ ಇದ್ದಾಗ ಸಿಕ್ಸ್ ಹೊಡಿಯೋಕೆ ಹೋಗ್ಬಿಟ್ಟು ಔಟ್ ಆಗ್ಬಿಡ್ತಾರೆ ಇವ್ರು. ಮೂವತ್ತೈದು ಬಾಲ್ಗೆ ನಲವತ್ನಾಲ್ಕು ರನ್, ಐದು ಫೋರ್, ಒಂದು ಸಿಕ್ಸ್. ಆಲ್ಮೋಸ್ಟ್ ಇವರಿಂದ ಇನ್ನೂ ಸ್ವಲ್ಪ ಬಿರುಸಿನ ಬ್ಯಾಟಿಂಗ್ ಬೇಕಾಗಿತ್ತು ಅಂತ ನನಗೆ ಅನ್ನಿಸ್ತು ಗುರು. ಎಲ್ಲೋ ಒಂದ್ ಕಡೆ ಕಚ್ಕೊಂಡ್ಬಿಟ್ರು ಒಂದೇ ಸೈಡ್ ಸುತ್ತಲೂ ಇವ್ರು ವಿಕೆಟ್ ಬಿದ್ದೋಗ್ತಿದ್ದು. ಸೊ ಆ ಕಾರಣಕ್ಕೋಸ್ಕರ ಮ್ಯಾಚ್ನಾದ್ರೂ ಸ್ವಲ್ಪ ಹತ್ರ ಕರ್ಕೊಂಡು ಹೋಗೋಣ ಅನ್ನೋ ರೇಂಜಿಗೆ ಆಡ್ತಾ ಇದ್ರು. ಬಟ್ ನೂರ ತೊಂಬತ್ತ ಒಂಬತ್ತು ರನ್ ಗಳಿಸಿದ್ದಾರೆ ಡಿ ಸಿ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ನಲ್ಲಿ ಫುಲ್ ಆಲ್ ಔಟ್ ಕೂಡ ಆಗೋಗ್ತಾರೆ. ಸೊ ನಿಮ್ಗೇನ್ ಅನ್ಸುತ್ತೆ ಈ ಮ್ಯಾಚ್ನ ಬಗ್ಗೆ? ಹೈದರಾಬಾದ್ ತಂಡ ಗೆಲ್ಲುತ್ತೆ ಈ ಸೀಸನ್, ಗೆಲ್ತಾ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ವೇ ಗುರು. ಯಾಕಂದ್ರೆ ಅವರ ಬ್ಯಾಟಿಂಗ್ ವಿಭಾಗ ಅಷ್ಟು ಬಲಿಷ್ಠವಾಗಿದೆ. ಸೊ ನಿಮ್ಗೇನ್ ಅನ್ಸುತ್ತೆ ಗುರು ಈ ಗೆಲುವಿನ ಬಗ್ಗೆ? ಡಿ ಸಿ ಇನ್ನೂ ಏನ್ ಪ್ಲಾನ್ ಮಾಡ್ಬೋದಾಯ್ತು? ಕಮೆಂಟ್ಸ್ ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.